Hello friends, welcome back to Ranjupooja Tech in Kannada channel. ಮಹಿಳೆಯರಿಗೆ ಅಂತೇಳಿ ಸಾಕಷ್ಟು ಉತ್ತಮ ಯೋಜನೆಗಳನ್ನ ಈ ಕೇಂದ್ರ ಸರ್ಕಾರದಿಂದ ಪರಿಚಯ ಮಾಡಿದ್ದಾರೆ. ಅಂದರೆ ಕೇಂದ್ರ ಸರ್ಕಾರದಿಂದ ತುಂಬ ಅನೇಕ ಯೋಜನೆಗಳನ್ನ ಬಿಟ್ಟಿದ್ದಾರೆ. ಆ ಯೋಜನೆಗಳಲ್ಲಿ ಸ್ವಂತ ಉದ್ಯೋಗ ಮಾಡ್ತೀವಿ ಅಂತ ಅಂದರೆ ಅಂಥವ್ರಿಗೂ ಕೂಡ ಸಾಲಗಳನ್ನ ನೀಡೋ ಮುಖಾಂತರ, ಅದೇ ರೀತಿ ಮನೇಲಿ ಕೂತು ನಾವು ಬಿಸ್ನೆಸ್ನ ಮಾಡ್ತೀವಿ ಅಂತ ಅಂದರೆ ಅಂಥವ್ರಿಗೂ ಕೂಡ ಸಾಲಗಳನ್ನ ನೀಡೋದ್ರ ಮುಖಾಂತರ, ಅದೇ ರೀತಿ ನಾವು ಮನೇಲೇ ಕೂತು ಅಂದರೆ ಮನೇಲೇ ಕೂತಿರ್ತೀವಲ್ಲ ಅಂಥ ಗೃಹಿಣಿಯರಿಗೂ ಕೂಡ ಈ ಕೇಂದ್ರ ಸರ್ಕಾರದಿಂದ ತಿಂಗಳ ತಿಂಗಳ ಈ ಗೃಹಲಕ್ಷ್ಮಿ ಅಮೌಂಟು ಆ ಥರ ಎಲ್ಲ ಅಮೌಂಟ್ಗಳ ಮುಖಾಂತರ ಈ ಕೇಂದ್ರ ಸರ್ಕಾರದಿಂದ ತುಂಬ ಯೋಜನೆಗಳು ಉಪಯೋಗಗಳು ಆಗ್ತಾ ಇದೆ. ಅದೇ ರೀತಿ ಇದು ಒಂದು ಯೋಜನೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂತ ಕೇಂದ್ರ ಸರ್ಕಾರದಿಂದ ಇದನ್ನು ಬಿಟ್ಟಿದ್ದಾರೆ. ಈ ಯೋಜನೆಯಲ್ಲಿ 2 ಗ್ಯಾಸ್ ಸಿಲಿಂಡರ್ಗಳನ್ನ ಮಹಿಳೆಯರಿಗೆ ಉಚಿತವಾಗಿ ಪಡ್ಕೊಬೋದು ಅವರು. ಅಲ್ಲದೆ ಉಚಿತವಾಗಿ ಗ್ಯಾಸ್ ಕನೆಕ್ಷನ್ ಕೂಡ ಇದರಲ್ಲಿ ಮಾಡಿಕೊಡ್ತಾರೆ. ಅವರೇ ಬಂದು ನಮ್ಮ ಮನೆಗೆ ಗ್ಯಾಸ್ ಕನೆಕ್ಷನ್ನ ಮಾಡಿ ಹೋಗ್ತಾರೆ. ಈ ಗೌರ್ಮೆಂಟ್ ಕಡೆಯಿಂದಲೇ ಆ ವ್ಯಕ್ತಿಗಳನ್ನ ಕಳಿಸ್ಕೊಡ್ತಾರೆ. ಅದ್ರ ಬಗ್ಗೆ ನಾವಿವತ್ತು ಸಂಪೂರ್ಣವಾಗಿ ನೋಡೋಣ. ನೋಡೋದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ಎಲ್ಲ ವೀಡಿಯೋ ನೋಟಿಫಿಕೇಷನು ನಿಮ್ಮ ಫೋನ್ಗೆ ಬರುತ್ತೆ. ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ವೀಡಿಯೋನ ನೋಡಿ. ಪ್ರಧಾನಮಂತ್ರಿ ಗಿಫ್ಟ್ ಅಂತಲೇ ಹೇಳ್ಬೋದು ಈ ಯೋಜನೆ. ಉಚಿತವಾಗಿ ಗ್ಯಾಸ್ ಕನೆಕ್ಷನ್ನ ಪಡೆದುಕೊಳ್ಬೋದು ಮಹಿಳೆಯರು. ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಲಿ ನಾವು ಸೌದೆ ಒಲೆಗಳಲ್ಲಿ ಮೊದಲು ಅಡುಗೆನ ಮಾಡ್ತಾ ಇದ್ದೀವಲ್ಲ, ಆ ಕಷ್ಟನ ಈಗ ಮುಕ್ತವಾಗಿದೆ ಅಂತಲೇ ಹೇಳ್ಬೋದು. ಆ ಕಷ್ಟಗಳು ಈಗಿಲ್ಲ. ಅದಕ್ಕೋಸ್ಕರ ಉಚಿತ ಗ್ಯಾಸ್ ಕಲೆಕ್ಷನ್ನ ಪಡ್ಕೊಂಡು ಈಗ ಕೋಟ್ಯಾಂತರ ಮಹಿಳೆಯರು ಇದ್ರ ಉಪಯೋಗನ ಪಡ್ಕೊತಾ ಇದ್ದಾರೆ. ಅಲ್ಲದೆ ಮಹಿಳೆಯರಿಗೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಲಿ 300 ರೂಪಾಯಿ ಸಬ್ಸಿಡಿನ ಕೊಡ್ತಾ ಇದ್ದಾರೆ. ಸಬ್ಸಿಡಿ ಜೊತೆ ನೀವು ಈಗ ಗ್ಯಾಸ್ ಅಂದರೆ ನೀವು ಗ್ಯಾಸ್ ಸಿಲಿಂಡರ್ನ ಈಗ ತಗೋತೀರಾ ಅಂತ ಅಂದರೆ 603 ರೂಪಾಯಿ ನಿಮಗೆ ಇದರಲ್ಲಿ ಗ್ಯಾಸ್ ಸಿಲಿಂಡರ್ಗೆ ನೀವು ಪಾವತಿ ಮಾಡಬೇಕಾಗುತ್ತೆ. ಈ ಪ್ರಧಾನಮಂತ್ರಿ ಮೋದಿ ಅವರು ಹೋಳಿ ಹಬ್ಬದ ದಿನ ಮಹಿಳೆಯರಿಗೆ ಗುಡ್ ನ್ಯೂಸ್ನೇ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದ್ರ ಮುಖಾಂತರ ಗ್ಯಾಸ್ ಸಿಲಿಂಡರ್ನ ನೀವು ಇನ್ನೂ ಪಡೆದಿಲ್ಲ ಅಂತಂದರೆ ಈ ಕೂಡಲೇ ನೀವು ಅರ್ಜಿನ ಹಾಕಿ ಇಲ್ಲಿ ಗ್ಯಾಸ್ ಸಿಲಿಂಡರ್ಗಳನ್ನ ಪಡ್ಕೊಬೋದು. ಈ ರೀತಿ ನೀವು ಉಚಿತವಾಗಿ ಗ್ಯಾಸ್ ಸಿಲಿಂಡರ್ ಪಡಿಬೇಕು ಅಂತ ಅಂದರೆ ಮಹಿಳೆಯರು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿನ ಹಾಕಿ ಅದರ ಪ್ರಯೋಜನನ ಪಡ್ಕೊಬೋದು. ಅರ್ಜಿ ಸಲ್ಲಿಸಲು ಏನೇನು ದಾಖಲೆ ಬೇಕು ಅಂತ ನೋಡೋದಾದರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ 2.0 ಪ್ರಯೋಜನನ ನೀವೇನಾದರೂ ಪಡಿಬೇಕು ಅಂತಂದರೆ ಮಹಿಳೆಯರು ಆನ್ಲೈನ್ ಮುಖಾಂತರ ಅರ್ಜಿನ ಸಲ್ಲಿಸಬೇಕು ಅಂತ ಅನ್ನಲ್ಲ. ಇದರಲ್ಲಿ ಏನೇನು ದಾಖಲೆ ಬೇಕು ಅಂತ ನೋಡೋದಾದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಮತ್ತು ರೇಷನ್ ಕಾರ್ಡ್ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ, ಹಾಗೆ ವಿಳಾಸ ಪುರಾವೆ, ಆದಾಯ ಪ್ರಮಾಣ ಪತ್ರ ಮತ್ತು ಮೊಬೈಲ್ ನಂಬರ್ ಇರಬೇಕಾಗುತ್ತೆ, ಮತ್ತು ಬ್ಯಾಂಕ್ ಖಾತೆ ವಿವರಗಳನ್ನ ನೀವು ಅದು ಡೀಟೇಲ್ಸ್ನ ಕೊಡಬೇಕಾಗುತ್ತೆ, ಮತ್ತು ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ನಿಮ್ಮ ಹತ್ರ ಇರಬೇಕಾಗುತ್ತೆ. ಇವೆಲ್ಲ ಕೊಟ್ಟು ನೀವು ಆನ್ಲೈನಲ್ಲಿ ಈ ಉಜ್ವಲ ಯೋಜನೆಗೆ ಅರ್ಜಿನ ಹಾಕ್ಬೋದು.
ಯಾರೆಲ್ಲ ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆಗೆ ಅರ್ಜಿನ ಹಾಕ್ಬೋದು ಅಂತ ನೋಡೋದಾದರೆ, ಅಂದರೆ ಅರ್ಹತೆ ಏನು, ವಯೋಮಿತಿ ಏನು ಅಂತ ನೋಡೋದಾದರೆ, ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಮಹಿಳೆಯರು ಮಾತ್ರ ಈ ಸಿಲಿಂಡರ್ಗಳನ್ನ ಪಡ್ಕೊಬೋದು. ಅಂದರೆ ಮಹಿಳೆಯರು ಮಾತ್ರ ಅರ್ಹರಾಗಿರ್ತಾರೆ. ಮತ್ತು BPL ration ಕಾರ್ಡನ್ನ ಹೊಂದಿರಬೇಕು ಮತ್ತು ಭಾರತೀಯ ಮಹಿಳೆಯರಾಗಿರಬೇಕು. ಅಂದರೆ ನೀವು ಭಾರತದಲ್ಲೇ ವಾಸವಾಗಿರ್ತೀರಾ ಅಂತಂದರೆ ಅಂಥವ್ರಿಗೆ ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ನ ಪಡ್ಕೊಬೋದು. ಮತ್ತು ಅರ್ಜಿ ಸಲ್ಲಿಸಲು ನಿಮ್ಮ ವಯಸ್ಸು ಎಷ್ಟಿರಬೇಕು ಅಂತಂದರೆ 18 ವರ್ಷ ನಿಮಗೆ ತುಂಬಿದರೆ ಈ ಯೋಜನೆಯಲ್ಲಿ ನೀವು ಕೂಡ ಅರ್ಜಿನ ಹಾಕೋಬೋದು. ಮತ್ತು ನಿಮ್ಮ ಕುಟುಂಬದ ಆದಾಯ, ನೀವೇನಾದ್ರು ಗ್ರಾಮೀಣ ಪ್ರದೇಶದಲ್ಲಿ ಇದ್ರಿ ಅಂತ ಅಂದರೆ 1 ಲಕ್ಷದ ಒಳಗಡೆ ನಿಮ್ಮದು ಆದಾಯ ಇರಬೇಕು. ಇನ್ನೇನಾದರೂ ನೀವು ನಗರ ಪ್ರದೇಶದಲ್ಲಿ ಇದ್ರಿ ಅಂತ ಅಂದರೆ 2 ಲಕ್ಷದ ಒಳಗಡೆ ನಿಮ್ಮ ಆದಾಯ ಇತ್ತು ಅಂತ ಅಂದರೆ ನೀವು ಈ ಕೂಡಲೇ ಇದಕ್ಕೆ ಅರ್ಜಿನ ಹಾಕಿ ನೀವು ಇದ್ರ ಪ್ರಯೋಜನ ಕೂಡ ಪಡ್ಕೊಬೋದು. ಮತ್ತು ನೀವು ಈಗಾಗಲೇ ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಅರ್ಜಿನ ಹಾಕಿ ನೀವು ಇದ್ರ ಸೌಲಭ್ಯನ ಪಡೀತಿದ್ದೀರಾ ಅಂತ ಅಂದರೆ ಮತ್ತೊಂದು ಸತಿ ನೀವು ಇದಕ್ಕೆ ಅರ್ಜಿನ ಹಾಕಿ ಸೌಲಭ್ಯನ ಪಡ್ಕೊಳ್ಳೋದಕ್ಕೆ ಆಗಲ್ಲ, ಅವಕಾಶ ಇರಲ್ಲ ನಿಮಗೆ. ಈ ಎಲ್ಲ ಅರ್ಹತೆ ಏನಾದರೂ ನೀವು ಹೊಂದಿದ್ದೀರಾ ಅಂತ ಅಂದರೆ ನೀವು ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡೀಲಿ ಉಚಿತವಾಗಿ 2 ಗ್ಯಾಸ್ ಸಿಲಿಂಡರ್ನ ಪಡೆದುಕೊಳ್ಬೋದು. ನೀವೇನಾದರೂ ಈ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಅದ್ರ ವಿಧಾನ ಏನು ಅಂತ ನೋಡೋಣ. ಮಹಿಳೆಯರು ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ನೀವೇನಾದರೂ ಅರ್ಜಿ ಸಲ್ಲಿಸಬೇಕು, 2 ಗ್ಯಾಸ್ ಸಿಲಿಂಡರ್ನ ನೀವು ಪಡ್ಕೊಬೇಕು ಅಂತ ಅಂದರೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಧಿಕೃತ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಆ ವೆಬ್ಸೈಟ್ನ ನಾನೀಗ ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಿ ನೋಡಿ, ಅದೇ ವೆಬ್ಸೈಟು. ಈ ವೆಬ್ಸೈಟ್ಗೆ ಹೋಗಿ ನೀವು ಅಲ್ಲಿ ಅವ್ರು ಏನೇನು ಡಾಕ್ಯುಮೆಂಟ್ಗಳನ್ನ ಕೇಳ್ತಾರೆ, ಈಗ ಆಲ್ರೆಡಿ ನಾವು ಹೇಳಿರೋ ಡಾಕ್ಯುಮೆಂಟ್ಗಳು, ಅದ್ರ ಜೊತೆ ಅವ್ರು ಏನಾದರೂ ಎಕ್ಸ್ಟ್ರಾ ಡಾಕ್ಯುಮೆಂಟ್ ಕೇಳಿದ್ರೆ ಅದನ್ನು ಕೊಟ್ಟು ನೀವು ಅಲ್ಲಿ ಅರ್ಜಿನ ಹಾಕಬೇಕು. ಹೌದು, ಕೇಂದ್ರ ಸರ್ಕಾರ ಮಹಿಳೆಯರಿಗೆ ಯಾವುದೇ ರೀತಿ ಕಷ್ಟ ಆಗಬಾರ್ದು ಅನ್ನೋ ಉದ್ದೇಶದಿಂದ ಉಚಿತವಾಗಿ 2 ಗ್ಯಾಸ್ ಕನೆಕ್ಷನ್ನ ನೀಡ್ತಾ ಇದೆ. ನೀವು ಕೂಡ ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ ಅಂದರೆ ಈ ಕೂಡಲೇ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಿ ಈ ಯೋಜನೆಯ ಪ್ರಯೋಜನನ ನೀವು ಕೂಡ ಪಡ್ಕೊಬೋದು. ಅದೇ ರೀತಿ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಮತ್ತು ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ, ಅವರು ಕೂಡ ಈ ಯೋಜನೆಯಲ್ಲಿ ಇದ್ರ ಪ್ರಯೋಜನನ ಪಡ್ಕೊಳ್ಳೋದ್ರ ಮುಖಾಂತರ ಅನುಕೂಲನ ಪಡ್ಕೊಬೋದು. ಒಟ್ಟಾರೆಯಾಗಿ ಈ ಪ್ರಧಾನಮಂತ್ರಿ ಮೋದಿಯವರು ಈ ಹೋಳಿ ಹಬ್ಬದ ದಿನ ಬಂಪರ್ ಗಿಫ್ಟ್ನ ನಮಗೆ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಇನ್ಫಾರ್ಮೇಷನ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನನ್ನ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸೈಡಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.